ಹಲೋ, ಇವಾಗ ನೀವು ನೋಡ್ತಾ ಇರೋಂಥದ್ದು ಬ್ಯಾಂಗ್ಳೂರ್ ಡ್ಯೂಟಿ ಫ್ರೀ. ನಿಮಗೆ ಕಂಪ್ಲೀಟ್ ಮಾಹಿತಿನ ತೋರಿಸ್ತೀನಿ ಈ ವಿಡಿಯೋದಲ್ಲಿ. ಪ್ರೈಸಿಂಗು, ಕಾಸ್ಟಿಂಗು ಕಂಪ್ಲೀಟ್ ಮಾಹಿತಿನ ನೀವು ನೋಡ್ಬೋದು. ಬೆಂಗಳೂರು ಡ್ಯೂಟಿ ಫ್ರೀಯಲ್ಲಿ ಹೋದರೆ ಎಷ್ಟು ಬೆನಿಫಿಟ್ ಇದೆ, ಪ್ರೈಸ್ ಏನಿದೆ ಎಲ್ಲ ನೀವು ವಿಡಿಯೋದಲ್ಲಿ ಒಂದ್ಸರಿ ನೋಡ್ಕೊಂಬನ್ನಿ. ನಾಲ್ಕು ಸಾವಿರದ ಮುನ್ನೂರು, ಇಪ್ಪತ್ತೊಂದು ಸಾವಿರ ರಾಯಲ್ ಲಾಕ್ಲ. ವಿಸ್ಕಿ ಗಾಲಿಯನ್. ಬೆಸ್ಟ್ ಪ್ರೈಸು ನೀವು ಬೆಂಗಳೂರಲ್ಲಿ ತೊಗೊಂಡ್ರೆ ಬೆಸ್ಟು. ಜಾಕ್ ಡೊನಾಲ್ಡ್ ಎಂಟು ಸಾವಿರದ ನಾನ್ನೂರು ನೋಡ್ತಾ ಇದ್ದೀರಲ್ಲ, ಸೂಪರ್ ಇರುತ್ತೆ price. Three thousand two twenty five. ಹಾಗೆ just black and white two thousand three hundred, one litre ಬರುತ್ತೆ option. VAT sixty nine, just thousand eight fifty rupees. ಹಾಗೆ ನೋಡ್ತಾ ಇದ್ದೀರಾ. Buy two get one seven thousand six thirty ಏಯ್ಟ್ಗೆ Devarasu. Free free buy two get one. Chivas Chivas ಇಲ್ಲಿ ಬಂದು price option option Chivas price Chivas Regal, Chivas extra thirteen year old six thousand one fifty rupees, forty percent offer ಇರುತ್ತೆ. ಪ್ರೈಸ್ಗಳು ಆಲ್ಮೋಸ್ಟ್ ಬೆಸ್ಟ್ ಡಿಸ್ಕೌಂಟ್ ಪ್ರೈಸಲ್ಲಿ ನೀವು ಬ್ಯಾಂಗ್ಳೂರ್ ಏರ್ಪೋರ್ಟಲ್ಲಿ ಟರ್ಮಿನಲ್ ಟೋಲ್ ತೊಗೋಬೋದು. Royal Salute, so Blue Label ಎಲ್ಲ ಆಫರಲ್ಲಿರುತ್ತೆ. Chivas Regal, Twenty one year old Royal Johnnie Walker Blue Label. Finally ಯೂಟ್ಯೂಬಿಗೆ ಬಂದರು ಮೇಡಮ್ ಅವರೆಲ್ಲ. ಸೊ ಬೆಸ್ಟ್ ಪ್ರೈಸಲ್ಲಿ ಬೆಸ್ಟ್ ಡಿಸ್ಕೌಂಟಲ್ಲಿ ಸಿಗುತ್ತೆ. Buy one get one option ಇರುತ್ತೆ ನೋಡಿ. Black Label three thousand eight hundred, buy two get one free seven thousand six thirty eight ರುಪೀಸ್ಗೆ. By two ತೊಗೊಂಡ್ರೆ ಗೆಟ್ ಒನ್ ಫ್ರೀ. ಎಲ್ಲ ಬ್ರ್ಯಾಂಡ್ಗಳನ್ನ ತೋರಿಸ್ಕೊಂಡು ಹೋಗ್ತಾ ಇರ್ತೀನಿ, ಪ್ರೈಸ್ ಕೂಡ ಹಾಗೆ ಇರುತ್ತೆ, ಅಬ್ಸರ್ವ್ ಮಾಡಿ. ಬೆಸ್ಟ್ ಲಿಕ್ವಿಡ್ ಶಾಪ್ ಅಂತಂದರೆ ನಮ್ಮ ಬೆಂಗಳೂರು ಟರ್ಮಿನಲ್ ಟು ಇಂಟರ್ನ್ಯಾಷನಲಲ್ಲಿರೋಂಥ duty free. Buy one save fifteen percent. Bengaluru recommended single. ಎಲ್ಲರಿಗೂ ಮನೆ ಮದ್ದಾದಂಥ Old Monk forty two point six percent thousand four ninety eight. Old Monk Old ಮಂಕೆ.
Hello sir,
No, don't want madam. So ನೀವು ನೋಡ್ತಾರಂಥದ್ದು buy two get the free. Devas Black Label. Next chocolates. Indo Market Palace Swiss premium chocolate. Bangalore duty free bye bye.